ಪ್ರಜ್ವಲ್ ವಿರುದ್ಧ ಮತ್ತೊಂದು ಅತ್ಯಾಚಾರ ಕೇಸ್. ಕೆಆರ್ ನಗರದಲ್ಲಿ ಮಿಸ್ಸಿಂಗ್ ಕೇಸಿನಲ್ಲಿ ರೇಪ್ ಕೇಸ್ ದಾಖಲು. ಚನ್ನರಾಯಪಟ್ಟಣದ ಗನ್ನಿಕಡ ತೋಟದಲ್ಲಿ ಸ್ಪಾಟ್ ಮಹಜರು. ಏನೂ ಕೇಸಿಲ್ಲ ಅಂದ್ರೆ ರೇವಣ್ಣಗೆ ಜಾಮೀನ್ ಯಾಕ್ ಬೇಕು? ಸಿಬಿಐಗೆ ಕೊಡಲ್ಲ, ಎಸ್ಐಟಿ ಮೇಲೆ ನಮಗೆ ನಂಬಿಕೆ ಇದೆ. ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನೆ. ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ, ಎಸ್ಐಟಿ ಮುಂದೆ ಸರ್ಕಾರಿ ಅಧಿಕಾರಿಗಳು ಹಾಜರು. ವರ್ಗಾವಣೆ ಲೆಟರ್ ಕೊಡೋದಾಗಿ ಲೈಂಗಿಕ ದೌರ್ಜನ್ಯ ಹೇಳಿಕೆ ದಾಖಲು. ಅಮೇಥಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅಬ್ಬರದ ಪ್ರಚಾರ. ಕಿಶೋರಿ ಲಾಲ್ ಶರ್ಮಾ ಪರ ಭರ್ಜರಿ ಮತಬೇಟೆ. ಪ್ರಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರಿಯಾಂಕಾ ವಾಗ್ದಾಳಿ. ಇಂದು ಕೂಡ ಬೆಂಗಳೂರಿನಲ್ಲಿ ಮಳೆಯ ಆರ್ಭಟ ಫಿಕ್ಸ್. ಮುಂದಿನ ಐದು ದಿನಗಳು ಮಳೆ ಮುಂದುವರಿಯುವ ಸಾಧ್ಯತೆ. ಗುಡುಗು ಬಿರುಗಾಳಿ ಸಹಿತ ಮಳೆಯ ಮುನ್ಸೂಚನೆ.